ಎಲ್ಲರಲ್ಲಿ ಒಂದು ನನ್ನೊಂದು ಮನವಿ. ಇದೇ ತಿಂಗಳು ಅಂದರೆ 21-12-2025ರಂದು ರವಿವಾರ ದಿವಸ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದೆ. ಎಲ್ಲ ನಮ್ಮ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸಂಘ ಸಂಸ್ಥೆದವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಆಯಾ ಏರಿಯಾದಲ್ಲಿ ಒಂದೊಂದು ಪೋಲಿಯೋ ಬೂತ್ಗಳನ್ನು ಶಾಲೆಯಲ್ಲಿ, ಅಂಗನವಾಡಿಯಲ್ಲಿ,
ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್, ಗುಡಿ, ಮಸೀದಿ, ಚರ್ಚು, ಮಂದಿರಗಳಲ್ಲಿ ಸಹ ಅವ್ರವ್ರ ಏರಿಯಾ ತಕ್ಕಂತೆ ಅಲ್ಲಿ ಅನುಕೂಲ ಆಗಲಿ ಅಂತೇಳಿ ಪೋಲಿಯೋ ಬೂತ್ಗಳನ್ನು ಮಾಡಲಾಗಿದೆ.
ಅದಕ್ಕಾಗಿ ಹುಟ್ಟಿದ ಕೂಸಿನಿಂದ ಹಿಡ್ಕೊಂಡು ಅಂದರೆ 5 ವರ್ಷದ ವರೆಗೆ ಈ ಮಕ್ಕಳಿಗೆ ಈ ಹಿಂದೆ ಎಷ್ಟು ಸಾರಿ ನೀವು ಪೋಲಿಯೋ ಹಾಕ್ಸಿದ್ರೂ 21ನೇ ತಾರೀಕಿಗೆ ನೀವು ಕಡ್ಡಾಯವಾಗಿ ನಿಮ್ಮ ಮಕ್ಕಳ ಜೀವ ರಕ್ಷಣೆಗಾಗಿ ಎರಡೇ ಎರಡು ಹನಿ ಪೋಲಿಯೋ ಹಾಕಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀವಿ. ಯಾಕಂದ್ರೆ ಈಗ ಏನಾಗೈತೆ ಅಂದ್ರೆ ರೀ, ಪೋಲಿಯೋ ಬೂತಿಗೆ ಜನ ಬರೋದು ಭಾಳ ಕಡಿಮೆ ಆಗಿಬಿಟ್ಟೈತಿ. ಯಾಕೆ ಕಡಿಮೆ ಅಂತಂದರೆ, ಹೆಂಗಿದ್ರು ನಾಳೆ ನಾಡ್ದು ನಮ್ಮ ಮನೆಗೆ ಬರ್ತಾರೆ ಬಿಡು, ಎಲ್ಲಿ ಹೊತ್ಕೊಂಡು ಹೋಗೋದು ಕುಸುಗಳನ್ನ, ಹೆಂಗಿದ್ರು ಬರ್ತಾರಲ್ಲ ಅಂತೇಳಿ ಇದು ಎಲ್ಲರ ತಲೆಯಾಗ ಸೇರಿಬಿಟ್ಟೈತಿ. ದಯವಿಟ್ಟು ಹಂಗೆ ಮಾಡಬೇಡ್ರಿ. ನಿಮ್ಮ ಸಲುವಾಗಿ ಎಷ್ಟೋ ಜನ ಈ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಮಕ್ಕಳಿಗೆ ಪೋಲಿಯೋ ಹಾಕುವ ಕೆಲಸನ ಮಾಡ್ತಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿಯವರು, ಅಂಗನವಾಡಿ ಕಾರ್ಯಕರ್ತರು, ಸಂಘ ಸಂಸ್ಥೆದವರು, ಆಶಾ ಕಾರ್ಯಕರ್ತೆಯರು, ಹೀಗೆ ಹತ್ತು ಹಲವಾರು ಜನ ಸಂಸ್ಥೆದವರು ಎಲ್ಲರೂ ಈಗ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಅದಕ್ಕಾಗಿ ನೀವು ಒಂದು 5 ನಿಮಿಷ ನಿಮ್ಮ ಮಗುನ ಎತ್ಕೊಂಡು ಬಂದು ಬೂತಿನಲ್ಲೇ ಪೋಲಿಯೋ ಹಾಕ್ಸಿದ್ರಂದ್ರೆ ನಮಗೆ ನೀವು ಭಾಳ ಹೆಲ್ಪ್ ಮಾಡ್ದಂಗೆ ಆಕತಿ, ನಿಮ್ಮ ಮಗುಗೆ ಜೀವ ರಕ್ಷಣೆನೂ ಮಾಡ್ದಂಗೆ ಆಕತಿ. ಹಲವಾರು ವರ್ಷಗಳ ಹಿಂದೆ ಈ ಪೋಲಿಯೋ ಅನ್ನೋ ಪೀಡು ಭಾಳ ಇತ್ತು. ಈಗ ಬರ್ತಾ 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 ಕಡಿಮೆ ಆಯಿತು. ಯಾಕಂದರೆ ನಿಮ್ಮ ಸಹಕಾರ, ನಿಮ್ಮ ಮಕ್ಕಳನ್ನ ಬೂತಿಗೆ ಕರ್ಕೊಂಬಂದು ಹಾಕಿರುವ ಫಲದಿಂದ ಈಗಿನಿರುವಂಥ ಮಕ್ಕಳಿಗೆ ಪೋಲಿಯೋ ಅನ್ನೋದನ್ನು ಭಾಳ ಅಂದ್ರೆ ಭಾಳ ಕಡಿಮೆ ಆಗಿಬಿಟ್ಟಿದೆ. ಈಗ ಯಾಕೆ ಈ ಪೋಲಿಯೋ ಇವತ್ತು ನಾವು 21ನೇ ತಾರೀಕಿಗೆ ಮಾಡ್ತಾಯಿದ್ದೀವತ್ತಂದ್ರೆ, ನಮ್ಮ ಭಾರತ ದೇಶದ ಪಕ್ಕಕ್ಕನೆ ಕೆಲವೊಂದಿಷ್ಟು ಪೋಲಿಯೋಗಳು ಕಂಡು ಬಂದಿರೋದ್ರಿಂದ ಅದು ನಮ್ಮ ದೇಶದೊಳಗೆ ಬರಬಾರ್ದಂತೇಳಿ ಮುನ್ಸೂಚನೆಯಿಂದ ಸರ್ಕಾರ ಎಚ್ಚೆತ್ತುಕೊಂಡು, ಸರ್ಕಾರ ನಮ್ಮ ಭಾರತ ದೇಶದಲ್ಲಿಯೂ ಯಾರಿಗೂ ಪೋಲಿಯೋ ಬರಬಾರ್ದು ಅನ್ನೋ ಒಂದು ಭಾವನೆಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಬೂತಿಗೆ ಬಂದು ನೀವು ನಿಮ್ಮ ಮಕ್ಕಳಿಗೆ ಪೋಲಿಯೋ ಹಾಕಿಸಿದರೆ ಸರ್ಕಾರಕ್ಕೂ ಒಂದು ಗೌರವ ಮರ್ಯಾದೆ ಕೊಟ್ಟಂತೆ, ಈ ಒಂದು ಪೋಲಿಯೋ ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಸಿಬ್ಬಂದಿ ವರ್ಗದವರಿಗೂ ಒಂದು ಗೌರವ ಕೊಟ್ಟಂತೆ, ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ ಜೀವ ರಕ್ಷಣೆ ಮಾಡಿದಂತೆ. ಈ ಪೋಲಿಯೋ ಅನ್ನೋ ಮಹಾಮಾರಿ ದೂರ ಆಗ್ಬೇಕಂತಂದರೆ, ನಿರ್ಮೂಲನೆ ಆಗ್ಬೇಕಂತಂದರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ರವಿವಾರ ದಿವಸನೇ ಯಾಕೆ ಹಾಕ್ತೀವತ್ತಂದರೆ ಅವತ್ತು ಎಲ್ಲರೂ ಮನೆಯಲ್ಲೇ ಇರ್ತಾರೆ, ಮಕ್ಕಳನ್ನ ಬೂತಿಗೆ ಕರ್ಕೊಂಡು ಬರ್ತಾರೆ, ಮಕ್ಕಳಿಗೆ ಪೋಲಿಯೋ ಹಾಕಿಸ್ತಾರೆ ಅನ್ನೋ ಒಂದು ಭಾವನೆಯಿಂದ ರವಿವಾರ ದಿನ ಈ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಅದಕ್ಕಾಗಿ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸಂಘ ಸಂಸ್ಥೆದವರು ನಿಮ್ಮ ಮನೆಗೆ ಬಂದು ಈ ಪೋಲಿಯೋ ಬೂತ್ ಇದೆ, ಇಲ್ಲಿ ಬಂದು ನಿಮ್ಮ ಮಗುವಿಗೆ ಪೋಲಿಯೋ ಹಾಕಿಸ್ರಂತೆ ನಿಮ್ಮ ಮನೆಗೆ ಕರೀಲಿಕ್ಕೆ ಬರ್ತಾರೆ. ಆ ಕರೀಲಿಕ್ಕೆ ಬಂದಾಗ ದಯವಿಟ್ಟು ಅವ್ರಿಗೊಂದು ಗೌರವ ಕೊಟ್ಟು ಆ ಬೂತಿನಲ್ಲಿ ಬಂದು ನಿಮ್ಮ ಮಕ್ಕಳಿಗೆ ಎರಡೇ ಎರಡು ಹನಿ ಪೋಲಿಯೋ ಹಾಕಿಸ್ಕೊಂಡು ಹೋಗ್ಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಯಾಕಂದರೆ ಮನೆಯವರೆಗೆ ಬಂದ್ರೂ ಮಗು ಮಲಗಿದೆ, ಮಗು ಆಡ್ತಾ ಇದೆ, ಮಗು ಇನ್ನೂ ಏನೂ ತಿಂದಿಲ್ಲ, ಈ ಥರ ಎಲ್ಲ ನೆಪಗಳನ್ನ ಹೇಳಕ್ಕೆ ಹೋಗ್ಬೇಡಿ. ಯಾಕಂದರೆ ಅದು ನಿಮ್ಮ ಮಗು. ನಾವೀಗ ಪೋಲಿಯೋ ಹಾಕಲಿಕ್ಕೆ ನಿಮ್ಮನ್ನು ಕರೀಲಿಕ್ಕೆ ಬರ್ತೀವತ್ತಂದರೆ ಅದು ನಮ್ಮ ನಿಮ್ಮ ನಮ್ಮ ಭಾರತ ದೇಶದ ಒಂದು ಪ್ರತಿಭೆ. ಅದು ಈಗಿರುವಂಥ ಮಗು ಮುಂದಿನ ದಿನದಲ್ಲಿ ದೇಶವನ್ನೇ ಆಳಬಹುದು, ದೊಡ್ಡ ದೊಡ್ಡ ಅಧಿಕಾರಿ ಆಗಬಹುದು. ಅದಕ್ಕಾಗಿ ದಯವಿಟ್ಟು ಮತ್ತೊಂದು ಸಾರಿ ಹೇಳ್ತೀನಿ, 21/12/2025ರಂದು ರವಿವಾರ ದಿವಸ ಕಡ್ಡಾಯವಾಗಿ ಬೂತಿಗೆ ಹೋಗಿ, ಪೋಲಿಯೋದ ಹಾಕುವಂಥದ್ದು ಒಂದು ಬೂತ್ ಮಾಡಿರ್ತಾರೆ, ಆ ಬೂತಿಗೆ ಹೋಗಿ ನಿಮ್ಮ ಮಕ್ಕಳಿಗೆ ಎರಡೇ ಎರಡು ಹನಿ ಪೋಲಿಯೋ ಹನಿ ಹಾಕಿಸ್ಬೇಕಾಗಿ ಕೇಳ್ಕೊತಿದ್ದೀನಿ. ಆ ಬೂತ್ ಅಂತಂದರೆ ಅದೇನು ಒಂದೊಂದು ಕಿಲೋಮೀಟ್ರ, ಹತ್ತತ್ತು ಕಿಲೋಮೀಟ್ರ ದೂರ ಇರಂಗಿಲ್ಲ ರೀ. ನಿಮ್ಮ ಮನೆ ಆಜು ಬಾಜುನ ಸುತ್ತಮುತ್ತಲ ಇರ್ತಾವೆ, ದೂರ ಇರಂಗಿಲ್ಲ. ನೀವು ಒಂದು ನಾಲ್ಕೈದು ಹೆಜ್ಜೆ ಹೋಗಿಬಿಟ್ರೆ ಸಾಕು, ಪೋಲಿಯೋ ಬೂತ್ ನಿಮಗೆ ಸಿಗ್ತದೆ.
ನೀವು ಈ ಕಡೆ ಹೋದ್ರೂ ಒಂದು ಪೋಲಿಯೋ ಬೂತ್ ಸಿಗ್ತದೆ, ಈ ಕಡೆ ಹೋದ್ರೂ ಒಂದು ಪೋಲಿಯೋ ಬೂತ್ ಸಿಗ್ತದೆ, ಈ ಕಡೆ ಹಿಂದೆ ಹೋದ್ರೂ ಒಂದು ಪೋಲಿಯೋ ಬೂತ್ ಸಿಗ್ತದೆ, ಮುಂದೆ ಹೋದ್ರೂ ಒಂದು ಪೋಲಿಯೋ ಬೂತ್ ಸಿಗ್ತದೆ. ಸುತ್ತಮುತ್ತ ನಿಮಗೆ ಪೋಲಿಯೋ ಬೂತ್ಗಳು ಸಿಗ್ತವೆ. ಹಳ್ಳಿಯಲ್ಲಿ ಅಲ್ಲಿನೂ ಪೋಲಿಯೋ ಬೂತ್ ಮಾಡಿರ್ತಾರೆ. ಕಡ್ಡಾಯವಾಗಿ ಆ ಪೋಲಿಯೋ ಬೂತಿಗೆ ಹೋಗಿ ಎರಡೇ ಎರಡು ಹನಿ ನಿಮ್ಮ ಮಕ್ಕಳಿಗೆ ಜೀವ ರಕ್ಷಣೆಗಾಗಿ ಪೋಲಿಯೋ ಹಾಕಿಸ್ಬೇಕಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತೇನೆ.